ಸರ್, ಇವತ್ತು ನಮ್ಮ ಸಂಬಂಧಿಕರು ಪದ್ಮಲತಾ, ಆ ಪದ್ಮಲತಾ ಪ್ರಕರಣ ತನಿಖೆ ಆಗಬೇಕು. ಅಂದರೆ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಕೊಲೆ ಆಗಿರೋದು, ಅದರ ಜೀವಂತವಾಗಿ ಅದಕ್ಕೆ ಸಹಕಾರ ನೀಡಿದವರು ಯುವ ಇದ್ದಾರೆ. ಅಂದರೆ ಅಂದಿನ ಕಾಲದಲ್ಲಿ ಇವರಿಗೆ ಹೇಳಲಿಕ್ಕೆ ಆಗ್ತಾ ಇರಲಿಲ್ಲ, ಹೇಳಿದರೆ ಇವರ ಕೊಲೆನ ಆಗ್ತಾ ಇತ್ತು, ಅದಕ್ಕೋಸ್ಕರ ಹೇಳಲಿಕ್ಕೆ ಮುಂದೆ ಬಂದಿರಲಿಲ್ಲ. ಆದರೆ ಅವತ್ತು ಪೊಲೀಸ್ ಇಲಾಖೆಯವರು ತನಿಖೆ ನಡೆಸಿ ಸಿ ಐ ಡಿಯಿಂದ ಸತ್ಯಾಸತ್ಯ ಘಟನೆ ಹೊರಗೆ ಬಂದ ನಂತರ ಕೊನೆಗೆ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಅದರಿಂದ ಅದು ರೀಓಪನ್ ಆಗಬೇಕು. ಇವಾಗ ಇಲಾಖೆಯವರು ಕರೆಯುವಾಗ, ಅಲ್ಲ ಎಸ್ ಐ ಟಿ ಅವರು ಕರೆಯುವಾಗ ಯಾರ್ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ, ಯಾರ್ಯಾರು ಆ ಪದ್ಮಲ ಹೆಣ್ಮಗಳನ್ನು ಕಿಡ್ನಾಪ್ ಮಾಡಿರೋದು, ಯಾವ ಲಾಡ್ಜ್ಗೆ ಕರ್ಕೊಂಡು ಹೋಗಿರೋದು, ಇದೆಲ್ಲವನ್ನು ಅಲ್ಲಿ ನೀಡ್ತೀವಿ ಅಂತ ಅದಕ್ಕೆ ಬಂದಿದ್ದೀವಿ ಸರ್. ನಾವು
ಸರ್, ನಿಮ್ಮ ನಿಮ್ಮ ನಿಮ್ಮನ್ನು ಕರೆಸಿ ಮಾತಾಡಿದ್ರಾ? ನೀವು ಕೊಟ್ಟ ದೂರಿನ ಹಿನ್ನೆಲೆ
ನನ್ನ ನನ್ನ ಕಳಿಸಿದ್ದಾರೆ, ಅದರ ಸ್ಟೇಟ್ಮೆಂಟ್ ಅವರು ತಗೊಂಡಿದ್ದಾರೆ. ಇವತ್ತು ಆ ವಿಚಾರಣೆ ಮಾಡಿದ್ದಾರೆ ಸರ್.
ನಿಮ್ಮ ವಿಚಾರಣೆ ಆಯಿತು. ಯಾವ ಯಾವಾಗಂತೆ ಅಗಿಲಿಕ್ಕೆ?
ಸರ್,
ಅದು ಹೇಳಿಲ್ಲ ಸರ್.
ಹಾಂ,
ನಮ್ಮ ನಮ್ಮ ಹತ್ರ ಏನು ಕೇಳ್ತೀವಿ ಅದನ್ನು ಕೊಡ್ತಾ ಇದ್ದೀವಿ, ಆ ಹೇಳಿಕೆನ ಕೊಡ್ತಾ ಇದ್ದೀವಿ
ಅಲ್ಲ, ಈಗ ಅಲ್ಲ, ನೀವು ಹೇಳಿದ್ದು
ಇವಾಗ ಬಂದಿರೋದು ಸರ್ ಇವರು.
ನಿಮ್ಗೆ ಹಿಂಬರ ಏನಾರು ಕೊಟ್ರ ಸರ್?
ಸರ್.
ಹಿಂಬರ ಏನಾರು ಕೊಟ್ಟಿಯಾರ?
ಎಲ್ಲ ಹಿಂಬರ ಕೊಟ್ಟಿಲ್ಲ ಸರ್. ಅಂದರೆ ಸರ್ ಹಾಂ ಸರ್,
ಅಲ್ಲ, ಈಗ ನೀವು ಇವ್ರನ್ನ ಕರ್ಕೊಂಡ್ ಬಂದಿರಲ್ಲ, ಅದೇ ಪದ್ಮಾವತಿ ಸಹೋದರಿ ಕರ್ಕೊಂಡ್ ಬಂದಿರಲ್ಲ, ಏನು ದೂರು ತೆಗೆದುಕೊಂಡ್ರೆ ಏನು
ಹೌದು. ಅಲ್ಲ, ಇವಾಗ ಎಸ್ ಪಿ ಅವ್ರು ಬರಬೇಕು, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಎಸ್ ಪಿ ಅವ್ರು ಬರ್ತಾ ಇದ್ದಾರೆ, ಬಂದರೆ ತಗೊಳ್ತಾರೆ
ಆ ನ್ಯಾಯಾಲಯದ ಏನೋ ಹೇಳ್ತಾ ಇದ್ರು, ಏನು
ಸರ್. ನ್ಯಾಯಾಲಯ ಅಂದರೆ ಇವಾಗ ತುಂಬ ಜನ ತುಂಬ ಜನಕ್ಕೆ ಡೌಟ್ ಇದೆ, ಎಸ್ ಐ ಟಿ ಅವರು ಇದು ತಗೊಳ್ಬೋದಾ ಇಲ್ವಾ ಅಂತ. ಅಂದರೆ ಇದು ನ್ಯಾಯಾಲಯಕ್ಕೆ ಹೋಗಿರ್ಬೋದಂತ. ಯಾವುದೇ ಕಾರಣಕ್ಕೂ ಈ ಪ್ರಕರಣ ನ್ಯಾಯಾಲಯಕ್ಕೆ ಹೋಗಿಲ್ಲ. ಇದು ಎಸ್ ಐ ಟಿ, ಇದು ಸಿ ಐ ಡಿ ತನಿಖೆಯಲ್ಲಿ, ಪದ್ಮಲತಾ ಸಿ ಐ ಡಿ ತನಿಖೆಯಲ್ಲಿ ಎಂಡ್ ಆಗಿದೆ.
ಯಾರ್ದು ಪದ್ಮಲ ಪದ್ಮಲತಾ
ಅದಕ್ಕೋಸ್ಕರ ಇವರು ತಗೊಳ್ಳಬೇಕು ಸರ್. ಇವಾಗ ಈ ಒಂದು ತಂಡ ಅಂತ ತಂಡ ಅಂತ ಹೇಳಿದ್ರೆ ಸಿ ಐ ಡಿ ಅಂತಲೂ ಒಂದು ವ್ಯಾಲ್ಯೂ ಇರುವಂಥ ತಂಡ ಇದು. ಅದಕ್ಕೋಸ್ಕರ ತಗೊಳ್ಳಬೇಕು, ತನಿಖೆ ಮಾಡಲೇಬೇಕು ಸರ್ ಅದು.
ಸಾಕ್ಷಿಗಳೇನಾದ್ರು ಇದೆಯಾ? ಸಾಕ್ಷಿಗಳು ಕೊಡ್ತೀರಾ?
ಹೌದು, ಅವತ್ತು ಯಾರೆಲ್ಲ ಈ ಪದ್ಮಲತನ ಅಪಹರಣಕ್ಕೆ ಸಹಕಾರ ಕೊಟ್ಟರು ಅವರೆಲ್ಲ ವರದಿಯನ್ನು ನಾವು ಯಾರ್ಯಾರು ಎಂಬುದನ್ನು ಕೊಡ್ತೀವಿ ನಾವು.
ಹ್ಮ್
ಅದನ್ನು ಪೊಲೀಸ್ ಭಾಷೆಯಲ್ಲಿ ತನಿಖೆ ಮಾಡೋದು ಅದರಲ್ಲಿ ಅಲ್ಲ, ಅವರು ಯಾವ ರೀತಿಯಲ್ಲಿ ನಮಗೆ ಗೊತ್ತಿಲ್ಲ, ಆ ರೀತಿಯಲ್ಲಿ ತನಿಖೆ ಮಾಡಿ ಸತ್ಯವನ್ನು ಹೊರಗೆ ತಂದು ಕೊಡಬೇಕು.
ಸರ್, ಆಗ ಲಾಡ್ಜ್ ಎಲ್ಲ ಇತ್ತ ಧರ್ಮಸ್ಥಳ ಸುತ್ತಮುತ್ತ?
ಯಾ ಸರ್, ಇತ್ತು ಸರ್, ಇತ್ತು ಸರ್, ಲಾಡ್ಜ್ ಇದೆ ಸರ್.
ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಲಾಡ್ಜ್ಗಳಿದ್ದು ಎಲ್ಲಿ, ಎಷ್ಟು ದೂರದಲ್ಲಿದ್ದು?
ಇವಾಗ ಲಾಡ್ಜ್ ಇದೆ ಅಂತ ಹೇಳಿ ಇನ್ನೂ ಹೇಳ್ತೀನಿ, ಲಾಡ್ಜ್ ಇದೆ ಅಂತ ಹೇಳ್ಬಿಟ್ಟು ನೋಡಿ, ನಾವು ಆ ದೇವಸ್ಥಾನ ವಿರುದ್ಧ ಮಾತಾಡ್ತಾ ಇಲ್ಲ. ಇದನ್ನು ಯಾರು ಇನ್ನು ಹೇಳ್ಬೇಡಿ, ಇಲ್ಲ ಅವರು ದೇವಸ್ಥಾನ ವಿರುದ್ಧ ಅಂದರೆ ತುಂಬಾ ಕಡೆ ಇದೇ ಸುದ್ದಿ ಆಗ್ತಾ ಇದೆ, ಅವರು ದೇವಸ್ಥಾನ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ, ಇಲ್ಲ ಅಲ್ಲಿ ಅವರ ಹೆಸರು ಬೇಡ, ಆ ತನಿಖೆಯಲ್ಲಿ ಬರಲಿ, ಎಸ್ ಐ ಟಿ ಅವರು ತಂದಿಡಲಿ,
ಅಲ್ಲ, ನೀವು ಹೇಳಿದ ಲಾಡ್ಜ್ ಯಾರ್ದದು?
ಅದು ಬೇಡ ಸರ್. ಇವಾಗ ಸುಮ್ಮನೆ ನಾವೇನಕ್ಕೆ ನಾವು ಹೇಳಿ ತಿರ್ಗಿ ಅದು ದೊಡ್ಡ ಗೊಂದಲ ಮಾಡೋದು, ಅದು ತನಿಖೆಯಲ್ಲಿ ಬರಲಿ ಅಲ್ವಾ ಸರ್?
ಹಾಂ
ಅಲ್ಲ ಅಲ್ಲ ಸರ್, ಈಗ ಕಂಪ್ಲೇಂಟ್ ಅಲ್ಲಿ ನೀವು ಸಾಕ್ಷಿಗಳನ್ನ ಕೊಡ್ತಿದ್ದೀರಿ. ಈಗ ಸಾಕ್ಷಿಗಳನ್ನ ಕೊಡ್ತಿದ್ದೀರಿ ಅಂತ ಅನ್ನೋದಾದ್ರೆ ಸಾಕ್ಷಿಗಳು ಜೀವಂತವಾಗಿ ನೋಡೋರು ಅದಕ್ಕೆ ಯಾರೋ ಸಹಕರಿಸಿದ್ರು ಅವರೇ ಬರೋಂಗಿದ್ರೆ ನೀವು ಲಾಡ್ಜ್ ಯಾವುದು ಎಲ್ಲಿ ಇತ್ತು ಅನ್ನೋದು ಹೇಳೋದ್ರಲ್ಲಿ ತಪ್ಪೇನೆ, ಎಲ್ರಿಗೂ ಗೊತ್ತಿರೋಂಥ ವಿಚಾರ ಅದು.
ಹಾಂ ಹಾಂ ವಿಷಯ ಹೌದು, ಆದರೂ ಅದನ್ನು ಗೊಂದಲ ಮಾಡುವ ಅವಶ್ಯಕತೆ ಇವಾಗ ಸದ್ಯಕ್ಕೆ ಅಲ್ಲ.
ಅಲ್ಲ, ಗೊಂದಲ ಯಾರು ಮಾಡ್ತಾ ಇಲ್ಲ, ಗೊಂದಲ ಯಾರು ಮಾಡ್ತಾ ಇಲ್ಲ.
ಗೊಂದಲ ಮಾಡೋದು, ಅದನ್ನು ಹೇಳೋದು, ಅದು ನಾವೊಂದು ಸಾಕ್ಷಿ ಸಾಕ್ಷಿ ನಾಶ ಮಾಡುವ ಒಂದು ಹಂತಕ್ಕೆ ಬರ್ತೇವೆ ಅದು. ಅದಕ್ಕೋಸ್ಕರ ಮತ್ತೆ ಅಲ್ಲಲ್ಲ ಅಲ್ಲಲ್ಲ ಒಂದು ನಿಮಿಷ ಒಂದು ನಿಮಿಷ,
ಅಲ್ಲ ಸರ್, ಮೂವತ್ತಾರು ವರ್ಷದ ಮೂವತ್ತಾರು ವರ್ಷದ ಈಗ ಲಾಡ್ಜ್ ಅದು ಇದೆಯಾ ಈಗ್ಲೂ?
ಅದಿದೆ ಇದೆ ಅದಿದೆ, ಅದು ಯಾವುದಂತ ಕೇಳಬೇಡಿ,
ಈಗ್ಲೂ ಇದೆಯಾ ಲಾಡ್ಜು?
ಸರ್,
ಆ ಸಲ ಕೇಳಬೇಡಿ.
ಅಲ್ಲ, ಲಾಡ್ಜ್ ಇದ್ರೆ ಓಕೆ, ನಾವು ಅದು ಯಾವ್ದು ಅಂತ ನಾವು ಕೇಳಲ್ಲ, ಲಾಡ್ಜ್ ಇದ್ರೆ ಓಕೆ.
ಹಾಂ, ನಿಮಗೆ ಎಲ್ಲ ನಿಮಗೆ ಎಲ್ಲ ರೀತಿಯಲ್ಲಿ ಯಾವ ಪ್ರಶ್ನೆ ನಾನು ಉತ್ತರ ಕೊಡ್ತಾ ಇದ್ದೀನಿ, ಅದು ಕೆಲವೊಂದು ಪ್ರಶ್ನೆಗೆ ನನಗೆ ಒಂದು ಸಹಕಾರ ಕೊಡಬೇಕು.
ಅಲ್ಲೇ ಉತ್ತರ ಕೊಡ್ತೀರಿ.
ಅಲ್ಲಿ ಎಸ್ ಐ ಟಿ ಕೊಡ್ತೀವಿ, ಎಸ್ ಐ ಟಿ ಅವರು ತಮಗೆ ಕೊಡ್ತಾರೆ, ಇಲ್ಲ ನಮಗೆ ಕೊಟ್ಟರೆ ನಾವು ನಿಮಗೆ ಕೊಡ್ತೀವಿ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು eight one four seven two eight seven double nine eight ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.